ಋಷಿ ಎಲ್ಲೋದ್ರು?
ಆ ಕಡೆ ಹೋಗ್ರು ಹಂಗೆ.
ಹಿಂದೆ ಬರೋಣ, ಹಿಂದೆ ಬರೋಣ, ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ.
ಹಿಂದೆ ಹಿಂದೆ ಬಾ. ಜಯಂತ.
ಚೇರುಗಳಿದಾವಪ್ಪ. ನಮಗೂ ಬಿಡೋಣ ಸಾಕು ಇವಾಗ ಸ್ವಲ್ಪ.
ಎಲ್ಲ ಆಡ್ಕೊಂಡು ಬರ್ತಾರೆ, ಭಾರಿ ಖುಷಿ ಸಿಕ್ಕವೆ. ಹಂಗ ಎಲ್ಲರ ಮುಖದಲ್ಲೂ ಭಾರಿ ಖುಷಿ ಆದ ಕಣ. ಮೈ ನಂಗೂ ಒಂದ್ 2 ಕೆಜಿ ಮೀನ್ ಬೇಕಿತ್ತು. ನಂಗೆಲ್ಲ ವಯಸ್ಸಾತಲ್ಲ, ಈಗ ಮೀನ್ ಹಿಡಿಕ್ ಆಗುದಿಲ್ಲ ಕಣ. ನಂಗೆ ಮಂಡಿ ಎಲ್ಲ ಸಾವ್ದೋಗ್ಯದೆ. ಹುಡುಗರು ನಂಗೂ ಒಂದ್ 2 ಕೆಜಿ ಮೀನ್ ಇಟ್ಕೊಂಡಿದೀವಿ. ಸಂಪತ್ತವ್ರು ಎಲ್ಲಿದ್ರು ಇಲ್ಲಿ ವೇದಿಕೆ ಹತ್ರ ಬರ್ಬೇಕು. ದೇಶಪಾಂಡೆ ಅವರು, ಹರಿಣಿ ಮೇಡಮು ವರ್ಷಕ್ಕೊಂದ್ಸಲ ಆಡ್ತಾರೆ. ಇದು ಮೇ ತಿಂಗಳಲ್ಲಿ ಅಥವಾ ಜೂನ್ 1 ಅಲ್ಲಿ ಇದು ಕೆರೆಲೆಲ್ಲ ನೀರು ಕಮ್ಮಿ ಆದ್ಮೇಲೆ ಈ Kerebete ಆಡ್ತಾರೆ. ಈ ಕೂಣಿ ಇದೆಯಲ್ಲ, ಇದು ಕೂಣಿ ಅಂತಾರೆ. ಇದ್ರಲ್ಲಿ ಮೀನು ಹಿಡಿತಾರೆ. ಕೂಣಿ ಅಂದ್ರೆ ಅದು ಬಿದ್ರಲ್ಲಿ ಮಾಡಿರ್ತಾರೆ ಕೂಣಿ ಅದು. ಆಮೇಲೆ ಜರಡಿ ಬಲೆನೂ ಹಾಕಿ ಮೀನು ಹಿಡಿತಾರೆ. ಇದೊಂದು ಆಟ ತರ ಮಾಡ್ತಾರೆ ಜರಡಿ ಬಲೆ.
ಇದ್ರಲ್ಲಿ ಏನಿಲ್ಲ, ಯಾರಿಗೆ ಎಟೆಟ್ ಮೀನು ಸಿಗ್ತದೋ ಅಷ್ಟು ಖುಷಿ ಪಡ್ತಾರೆ ಎಲ್ಲ. ಕಮ್ಮಿ ಸಿಕ್ಕಿದ್ರೆ ಅವ್ರ ಮನೇಲೇ ಊಟ ಮಾಡ್ತಾರೆ, ಜಾಸ್ತಿ ಸಿಕ್ಕರೆ ನೆಂಟ್ರನ್ನೆಲ್ಲ ಬರೋ ಕೇಳ್ತಾರೆ. ಹಂಗೆ ಈಗ ನಮಗೆಲ್ಲ ವಯಸ್ಸಾಯ್ತಲ್ಲ, ನಮಗೆಲ್ಲ ಹೋಗಿ ಕೆರೆಯಲ್ಲೆಲ್ಲ ಹಿಡಿಕೋವಲ್ಲ, ಈಗೆಲ್ಲ ಹುಡುಗರನ್ನೆಲ್ಲ ಬರ್ತಾ ಇದಾರೆ. ಮತ್ತೆ ಈಗ ನಮ್ಮ ಕಾಲಕ್ಕೆ ಮುಗ್ದೋತದ ಅಂತ ಮಾಡ್ಕೊಂಡು, ಆದ್ರೆ ಇದನ್ನ ಪಿಕ್ಚರ್ ತಂದು ಇದನ್ನ ಮುಂದಿನ ಪೀಳಿಗೆಗೂ ತೋರ್ಸ್ಬೇಕಂತ ಹೇಳಿ ಒಂದು ಪಿಕ್ಚರ್ ಮಾಡ್ಯಾರೆ ನಮ್ ಗೌರಿಶಂಕರು ಮತ್ತು JaishankarPatel ಸೇರಿ. ಇದು ಭಾರಿ ಒಳ್ಳೆ ಕೆಲಸ ಇದೆ.
ಇಲ್ಲ ಇಲ್ಲಿ ಕೈ ಹಾಕು, ನಾನು ಹೆಂಗೆ ಅನ್ಕೊಳ್ಳಿ. ಮೀನು ಮೀನು ಮೀನು. ಪವಿತ್ರ ಮೇಡಮ್ ಒಂಚೂರು ಸೈಡು ಸರ್, ಒಂಚೂರು ಸೈಡ್ ಬಿಡಿ ಸರ್ ಇಲ್ಲಿ. ಹಲೋ ಸರ್, ಸರ್ ಒಂಚೂರು sir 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 white T shirt sir, white T shirt sir.
ಉಡ್ಡಿ ಉಡ್ಡಿ ಕಂಡ್ರ ಅದು ಟಿ ಶರ್ಟ್ ಅಲ್ಲ, ಉಡ್ಡಿ.
ಯಾರ ಒಂದು
ಈಗ ಇಟೋ ತನಕ ಮೀನೆಲ್ಲ.